ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಬೆಲ್ಲ, ಹಾಲು, ತುಪ್ಪ, ಹೆಸರುಬೇಳೆ, ಅಕ್ಕಿ, ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿರೋದು, ಇದು ಗೋಡಂಬಿ ಮತ್ತು ದ್ರಾಕ್ಷಿ, ಏಲಕ್ಕಿ ಪೌಡ್ರು. ಮಾಡೋದು ಹೇಗೆ ಅಂತ ನೋಡೋಣ. ಅಕ್ಕಿ ಹಾಕೊತಿದ್ದೀನಿ, ಹೆಸರುಬೇಳೆ ಅದನ್ನು ಸೇರಿಸ್ಕೊತಿದ್ದೀನಿ. ಕ್ಲೀನಾಗಿ ತೊಳ್ಕೊಂಬಂದಿದ್ದೀನಿ ಅಕ್ಕಿನೂ ಮತ್ತು ಹೆಸರುಬೇಳೆನ. ಈಗ ಇದನ್ನು ಬೇಯೋಕ್ಕಿಡೋಣ. ನಾನು ಹಾಲು ತಗೊಂಡಿದ್ನಲ್ಲ, ಇವಾಗ ಹಾಲು ಸೇರಿಸ್ಕೊತಾ ಇದ್ದೀನಿ. ಹಾಲು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಒಬ್ಬರು ಹಾಲು ಯೂಸ್ ಮಾಡಲ್ಲ, ಹಾಗೆ ಮಾಡ್ತಾರೆ. ಹಾಲು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಹಾಲು ಹಾಕಿ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳಿ ಹೇಗೆ ಬಂತು ಅಂತ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಂಡು ಒಂದೆರಡು ಸೀಟಿ ಕೂಗಿಸ್ಕೊತೀನಿ. ಒಂದು ಗ್ಲಾಸ್ ನೀರು ಹಾಕೊತೀನಿ. ನಾನು ಲಿಡ್ ಕ್ಲೋಸ್ ಮಾಡ್ಕೊತೀನಿ. ಒಂದು ಎರಡಲ್ಲ ಅಂದರೆ ಮೂರೇ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಅಕ್ಕಿನೂ ಮತ್ತು ಹೆಸ್ರುಬೇಳೆ ಬೆಂದಿರುತ್ತೆ. ಅಕ್ಕಿನೂ ಹೆಸ್ರುಬೇಳೆ ಸಮ ಪ್ರಮಾಣದಲ್ಲಿ ತಗೊಳ್ಳಿ, ಹಾಗೆ ಕರೆಕ್ಟಾಗಿ ಬರುತ್ತೆ. ನಿಮಗೂ ಕನ್ಫ್ಯೂಸ್ ಆಗಲ್ಲ, ಏನಿಲ್ಲ. ಈ ಕಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಹಾಕೊತಾ ಇದ್ದೀನಿ. ಒಂದು ಗ್ಲಾಸ್ ವಾಟ್ರು. ನೋಡಿ, ಇದು ನೀರು ಹಾಕಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಕರಗಲಿ. ನೋಡಿ, ಬೆಲ್ಲ ಹಾಕಿದ್ನ ಸೋಸ್ಕೊಂತೀನಿ ಇವಾಗ. ಇದನ್ನು ಒಂಚೂರು ಡಸ್ಟ್ ಗಿಸ್ಟ್ ಏನು ಇಲ್ದಂಗೆ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡಿದ್ದೀನಿ. ಕೆಳಗಡೆ ಬೆಲ್ಲದಲ್ಲಿ ಡಸ್ಟ್ ಇರುತ್ತೆ, ಅದಕ್ಕೆ ಇದನ್ನು ಸೋಸ್ಕೊಂತೀನಿ. ನೋಡಿ, ಇದಕ್ಕೆ ಸೋಸ್ಕೊಂತೀನಿ ಒಂದು ಗ್ಲಾಸ್ಗೆ. ನೋಡಿ, ಕೆಳಗಡೆ ಎಷ್ಟೊಂದು ಡಸ್ಟ್ ಇದೆ, ಕಪ್ಪು ಕಲ್ಲೆಲ್ಲ ಬಂದಿದೆ. ನೋಡಿ, 3 ಸೀಟಿ ಕೂಗಿಸ್ಕೊಂಡಿದ್ದೆ, ಕೂಲಾಗಿದೆ. ಓಪನ್ ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ. ಇವಾಗ ನಾನು ಸೋಸಿಟ್ಕೊಂಡಿದ್ದ ಬೆಲ್ಲದ ಪಾಕನ ಹಾಕೊತ ಇದ್ದೀನಿ ಇದಕ್ಕೆ. ಬೆಲ್ಲದ ಪಾಕ ಸೋಸ್ಕೊಂಡು ಇಟ್ಟಿದ್ದೀನಿ. ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಕಾಯಿ ತುರಿ ತಗೊಂಡಿದ್ನಲ್ಲ, ಕಾಯಿ ತುರಿ ಹಾಕೊತ ಇದ್ದೀನಿ. ಇದು ಏಲಕ್ಕಿ, ಒಂದು ಚಿಕ್ಕದು ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಳಕ್ಕೆ ಇದನ್ನ ಇಟ್ಟಿದ್ದೀನಿ. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕೊಂತಿದ್ದೀನಿ. ಇವಾಗ ಗೋಡಂಬಿ ಹಾಕೊತ ಇದ್ದೀನಿ. ದ್ರಾಕ್ಷಿನೂ ಹಾಕೊತ ಇದ್ದೀನಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತ. ಇದಾಗಿದೆ ಇದು. ನೋಡಿ, ಇದಕ್ಕೆ ನಾನು ಸೇರಿಸ್ಕೊಂತಿದ್ದೀನಿ ಪೊಂಗಲ್ಗೆ.
ಸಿಂಪಲ್ ರೆಸಿಪಿ, ಬೇಗ ಈಸಿಯಾಗಿ ಆಗೋಗುತ್ತೆ. ಇದಾಯಿತು ಪೊಂಗಲ್ಲು.